ನೋಡಿ, ರಿಂಗ್ ರೆಡಿ ಮಾಡ್ತಾ ಇದ್ದಾರೆ. ಇದು ಫ್ಲವರಲ್ಲಿ ಮಾಡ್ತಾ ಇರ್ತಕ್ಕಂತಹ ಫಿಂಗರ್ ರಿಂಗು. ನೋಡಿ, ಎಲ್ಲೋ ಥೀಮ್ ಇಟ್ಕೊಂಡು ಮಾಡ್ತಾ ಇರೋದ್ರಿಂದ ಯೆಲ್ಲೋ ಫ್ಲವರ್ ಇಟ್ಟು ರಿಂಗ್ ರೆಡಿ ಮಾಡ್ತಾ ಇದ್ದೀವಿ. ನೋಡಿ, ಅವರವ್ರ ರಿಂಗ್ ಅವರೇ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಇದು ಮಾಡಲಿಕ್ಕೆ ತುಂಬ ಸುಲಭ. ಗ್ಲೂ ಇದ್ದರೆ ಅಂತೂ ಗ್ಲೂ ಗನ್ನಲ್ಲಿ ಫಾಸ್ಟಾಗಿ ಒಣಗಿಬಿಡುತ್ತೆ. ಈಗ ಫೆವಿ ಗ್ಲೂ ಯೂಸ್ ಮಾಡಿ ಮಾಡ್ತಾ ಇರೋದು. ಇದು ಮಕ್ಕಳಿಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಇದರಲ್ಲೇ ಕಿವಿಗೋಲೆ, ಬೈತಲೆ ಬಟ್ಟು, ಕತ್ತಿಗೆ ಬ್ಯಾಂಗಲ್ಸ್ ಎಲ್ಲ ರೆಡಿ ಮಾಡ್ಕೋಬೋದು.
ಆಂಟಿ.
ಆ ಬಾಮ್ಮ, ನೀನು ಮಾಡುವಾ. ನೀನು ಇಲ್ಲಿ ಕೂತ್ಕೋ, ರಿಂಗ್ ಮಾಡ್ಕೊ ನಿನ್ನ ರಿಂಗು. ಬಾ ಇಲ್ಲಿ ಕೂಚೋ. ಮಾಡ್ತೀಯ ನೀನು?
ಹ್ಮ್.
ಕೂತ್ಕೋ. ಜಾಣ ಮರಿಯಲ್ಲ ನೀನು, ರಿಂಗ್ ಇಟ್ಕೋ. ಇಟ್ಕೋ ಕೈನಲ್ಲಿ. ಜಾಣ ಮರಿ. ನಿನ್ನ ಹೆಸ್ರೇನು?
ತ್ರಿಷಿಕಾ.
ತ್ರಿಷಿಕನಾ? ಯಾವ ಸ್ಟ್ಯಾಂಡರ್ಡು?
ಸೆಕೆಂಡ್ಗೆ ಹೋಗ್ತಿದ್ದೀನಿ.
ಯಾವಾಗ?
ಇವಾಗ.
ಹೌದಾ?
ಹ್ಮ್.
ಓಕೆ.